ನಮಸ್ಕಾರ ಸ್ನೇಹಿತರೆ, ನೋಡಿ ರಾತ್ರಿ ಹೊತ್ತಲ್ಲೂ ಹಸುಗಳು ಬಂದು ನಿಂತಾಗ ಯಾವ ರೀತಿ ಬರ್ತವೆ ಎಲ್ಲ ಪ್ರತಿಯೊಬ್ಬರು ನೋಡಿ. ಇದು ತಿಪಟೂರು ಹೈವೇ, ಇದು ತಿಪಟೂರು ಅರಸೀಕೆರೆ ಹೈವೇ. ನೋಡಿ ರಾತ್ರಿ ಬಂದಿದೆ ನಮ್ಗೆ ಎರಡು ಹಸುಗಳು, ಎರಡು ಲೋಡ್ ಬಂದಿದೆ ಹಸುಗಳು. ಆರಾಮಾಗಿ ಅವರಿಗೆ ನೋಡಿ ನಮ್ಮ ಗಾಡಿನೂ ಇದೆ ಮುಂದ್ಗಡೆ. ಟ್ರಾನ್ಸ್ಪೋರ್ಟೇಷನ್ ಇಲ್ಲಿಂದನೇ ಅವರವರಿಗೆ ತಲುಪ್ತಾ ಇದೆ. ಇದು ಬಂದು ತಿಪಟೂರು ಹೈವೇಲಿ ಎರಡು ಹಸುಗಳು ಲೋಡ್ ಬಂದಿದೆ ನೋಡಿ. ಪ್ರತಿ ಜಾಗದಲ್ಲೂ ತಲುಪಿಸುವಂಥ ವ್ಯವಸ್ಥೆ ಪ್ರತಿಯೊಬ್ಬರ ಮನೆಗೂ ಹಸುಗಳು ನೋಡಿ. ನಮ್ಮದು ಬೊಲೆರೋ ನಿಂತಿದೆ, ಎರಡು ಹಸುಗಳು ಡೆಲಿವರಿ ಆಗ್ತಿದ್ದಾವೆ ನೋಡಿ ಸ್ನೇಹಿತರೆ. ನೋಡಿ ಇದು ಎರಡು ಮೂರು ಬೊಲೆರೋ ತಂದಿದ್ದೀವಿ, ಮೂರು ಬೊಲೆರೋ, ಒಂದು ಅಶೋಕ್ ಲೇಲ್ಯಾಂಡು. ಹಸುಗಳು ಇಲ್ಲಿಂದ ಡಿಸ್ಪ್ಯಾಚ್ ಆಗ್ತಾಯಿದ್ದಾವೆ ನಿಮ್ಮ ಅರಸೀಕೆರೆ, ಬಾಣಾವರ, ಕಡೂರು ಇಲ್ಲಿಗೆ. ಮತ್ತು ಆ ಕಡೆ ನಮ್ಮ ಕೋಲಾರದಲ್ಲಿ ಹೋಗೋ ಹಸುಗಳು ಹೋಗಿದ್ದಾವೆ. ಇಲ್ಲಿ ನೋಡಿ ಪ್ರತಿಯೊಬ್ಬರಿಗೂ ಈಗ ರಾತ್ರಿ 2 ಗಂಟೆ ರಾತ್ರಿ ಎಲ್ಲರೂ ಹಸುಗಳು ಕಾಯ್ತಿದ್ದಾರೆ. ಪ್ರತಿಯೊಬ್ಬರ ಮನೆಗೂ ಹಸು ತಲುಪ್ತಾ ಇದೆ. Nisarga dairy farm ನಿಮ್ಮ ಜೊತೆಗೆ ಯಾವತ್ತೂ ಇರುತ್ತೆ ಅಂತ ಮಾಡ್ತೀನಿ ನೋಡಿ. ಎಲ್ಲರೂ ಮನೆಗೆ ಹೋಗ್ತಾ ಇದೆ ಈಗ. ಹಸುಗಳನ್ನು ಇಳಿಸ್ಕೊಳ್ಳಿ ಸ್ನೇಹಿತರೆ.